ಎರಡು ಇಪ್ಪತ್ನಾಲ್ಕರಂದು ಏನು ನಮ್ದು ಆ, ಜನತ್ ನಗರದಲ್ಲಿ ಒಂದು ಮನೆ ಕಳವಾಗಿತ್ತು. ಮನೆ ಕಳವಾಗಿ ಬೀರುವಿನಲ್ಲಿದ್ದ ಬಂಗಾರ ಸಮೇತ ಹಣವನ್ನ ಆರೋಪಿತ ದೋಚ್ಕೊಂಡು ಹೋಗಿದ್ರು. ಪ್ರಕರಣ ದಾಖಲಾಗಿ ಕೇವಲ ಎರಡು ದಿವಸದ ಒಳಗಡೆ ಮುಖ್ಯವಾಗಿ ನಮ್ಮ ಪಿ ಎಸ್ ಐ ನಾಗರಾಜ್ ಮತ್ತೆ ಅವರ ತಮ್ಮ ತಂಡದವರು ಈ ಪ್ರಕರಣವನ್ನ ಭೇದಿಸಿದ್ದಾರೆ. ಈ ಪ್ರಕರಣ ಭೇದಿಸಿ ಆರೋಪಿತನಾದಂತಹ ಇರ್ಫಾನ್ ಇವರಿಂದ ಟೋಟಲ್ ಅರವತ್ತೊಂಬತ್ತು ಸಾವಿರದ ಮುನ್ನೂರು ರೂಪಾಯಿಗಳ ಚಿನ್ನಾಭರಣ ಮತ್ತು ಹನ್ನೊಂದು ಸಾವಿರ ರೂಪಾಯಿ ನಗದು ಹಣ, ಟೋಟಲ್ ಎಂಬತ್ತು ಸಾವಿರದ ಮುನ್ನೂರು ರೂಪಾಯಿ ಆಗುವಷ್ಟು ವ್ಯಾಲ್ಯೂಯಬಲ್ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇತ್ತೀಚಿನ ದಿನದಲ್ಲಿ ಆ, ನಗರದಲ್ಲಿ ಇದು ಲಾಸ್ಟ್ ಹದಿನೈದು ದಿವಸದಲ್ಲಿ ಎರಡನೇ ರಿಕವರಿ ಆಗಿದೆ. ಆದಂತಹ ಸುಮಾರಾಗಿ ಎಲ್ಲಾ ಪ್ರಕರಣಗಳು ಪತ್ತೆಯಾಗಿದೆ. ಆ, ಈ ಒಂದು ನಮ್ಮ ಕಾರ್ಯಕ್ಕೆ ನಮ್ಮ ಎಸ್ ಪಿ ಮಿಥುನ್ ಕುಮಾರ್ ಸರ್ ಅವರು ತನಿಖಾ ತಂಡಕ್ಕೂ ಮತ್ತು ಮುಖ್ಯವಾಗಿ ನಮ್ಮ ಪಿ ಎಸ್ ಐ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿರ್ತಾರೆ ಮತ್ತೆ ಬಹುಮಾನವನ್ನು ಘೋಷಿಸಿರ್ತಾರೆ. ಆದ್ರೂ ಸಹ ನಾವು ಮೊನ್ನೆನೂ ಹೇಳ್ತಾ ಇದ್ದೆ, ಕಳುವು ಆಗ್ತಾನೆ ಇದೆ. ನಿಮ್ಮ ನಿಮ್ಮ ಮ- ಸಾರ್ವಜನಿಕರಿಗೆ ಒಂದು ವಿನಂತಿ ಏನಂತ ಹೇಳಿದ್ರೆ, ಮನೆಗಳಲ್ಲಿ ಏನು ನೀವು ಬಂಗಾರ ಅಥವಾ ವ್ಯಾಲ್ಯೂಯಬಲ್ ಹಣ ಇಡಬೇಕಿದ್ರೆ ವಿಚಾರ ಮಾಡಿ. ಆದಷ್ಟು ಮಟ್ಟಿಗೆ ಬೀರು ಲಾಕರ್ಗಳನ್ನು ಮನೇಲೆ ಇಟ್ಟೋಗಿರ್ತೀರಿ ಅಥವಾ ಚಾವಿಗಳನ್ನ ಅದನ್ನ ಬದಿ ಇಡಬೇಕು ಅಥವಾ ಲಾಕರ್ ಇಡಬೇಕು, ಇಲ್ಲ ಏನಾದ್ರೂ ಬೇರೆ ಸೆಕ್ಯೂರಿಟಿ ವ್ಯವಸ್ಥೆನ ಮಾಡ್ಕೊಳ್ಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ. ಈ ತನಕ ಅವನ ಬಗ್ಗೆ ಯಾವುದೇ ಪ್ರಕರಣಗಳಾದ ಬಗ್ಗೆ ಮಾಹಿತಿ ಇಲ್ಲ. ಆದ್ರೂ ಸಹ ಫಿಂಗರ್ ಪ್ರಿಂಟ್ ಎಲ್ಲ ತಗೊಂಡಿದೀವಿ. ಮೇಬಿ ಮುಂದಿನ ನಮ್ಮ ಫಿಂಗರ್ ಪ್ರಿಂಟ್ ಇದರಲ್ಲಿ ಸಿಕ್ಕರು ಸಿಗಬಹುದು. ಈಗಲೇ ಸರ್ಚ್ ಮಾಡಿದಾಗ ಸಿಕ್ಕಿಲ್ಲ. ಇದು ಹೊಸದಾಗಿ ಮಾಡ್ದಂಗ್ ಕಾಣ್ತಾ ಇದೆ. ಅವರ ಸ್ವಲ್ಪ ಪರಿಚಯದ ಸಮೀಪದಲ್ಲೇ ಇದ್ದವನಾದ್ರಿಂದ ಅವನಿಗೆ ಎಲ್ಲಾ ಮನೆಯ ಆಗುಹೋಗುಗಳೇನು ಮತ್ತೆ ಮನೇಲಿ ಏನಿದೆ ಅನ್ನೋದು ಎಲ್ಲ ಅವನಿಗೆ ಗೊತ್ತಿತ್ತು. ಇದು ಬೇರೆ ಕಳ್ಳರಂಗೆ ಹೊರಗಿನ ಬಂದಿಲ್ಲ, ಲೋಕಲ್ ಇರೋ ಕಳ್ಳ ಮಾಡಿದ್ದಾನೆ.